Om astrologer ವೀಕ್ಷಕ ಬಂಧುಗಳಿಗೆ ಪಂಡಿತ್ ರಾಜು ಮಾಡುವ ಹೃದಯಪೂರ್ವಕ ನಮಸ್ಕಾರಗಳು. ನೇರ ಸ್ಪಷ್ಟ ಸರಳ ಮಾರ್ಗದರ್ಶನವಾಗಿರುವ ಓಂ ಅಸ್ಟ್ರಾಲಜರ್ ಜ್ಯೋತಿಷ್ಯ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮ್ಮೆಲ್ಲರಿಗೂ ಶ್ರೀಕೃಷ್ಣನ ಕೃಪೆ ಮತ್ತು ಆಶೀರ್ವಾದ ಸದಾ ಇಲ್ಲ ಅಂತ ಹೇಳ್ತಾ ಶ್ರೀಕೃಷ್ಣನ ಪಾದಕ್ಕೆ ನಮಸ್ಕರಿಸುತ್ತಾ ಇಂದಿನ ಸಂಚಿಕೆಯನ್ನು ಆರಂಭ ಮಾಡೋಣ. ಇಂದಿನ ಸಂಚಿಕೆಯಲ್ಲಿ ರುದ್ರಾಕ್ಷಿ ಮಹಿಮೆ ವಿಚಾರವನ್ನು ಈ ಒಂದು ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ರುದ್ರಾಕ್ಷಿ ಯಾರು ಧರಿಸಬೇಕು ಅಂತಕ್ಕಂಥ ವಿಚಾರವನ್ನು ತಿಳಿದು ಆಮೇಲೆ ಮುಂದಿನ ವಿಚಾರವನ್ನು ತಿಳಿದುಕೊಳ್ಳೋಣ. ರುದ್ರಾಕ್ಷಿ ಆತ್ಮಶುದ್ಧ ಇರ್ತಕ್ಕಂಥ ಆತ್ಮಶುದ್ಧಿ ಇರ್ತಕ್ಕಂಥ ಎಲ್ಲರೂ ಕೂಡ ಧರಿಸಬಹುದು ಅಂತಕ್ಕಂಥ ವಿಚಾರವನ್ನು ತಿಳಿಸಿರ್ತಕ್ಕಂಥದ್ದು. ಹಾಗೆ ಸ್ತ್ರೀ ಪುರುಷರು ಅಂತಕ್ಕಂಥ ಭೇದ ಭಾವ ಇಲ್ಲದೆ ಇರ್ತಕ್ಕಂಥದ್ದು. ಹಾಗೆ ವೆಜ್ಜು ನಾನ್ ವೆಜ್ಜು ಅಂತಕ್ಕ ಅನ್ನುವ ವಿಚಾರದಲ್ಲಿ ಭೇದ ಭಾವ ಇಲ್ಲದೆ ಇರ್ತಕ್ಕಂಥದ್ದು. ಹಾಗೆ ಕಟುಕನಾದರೂ ಕೂಡ ಧರಿಸಬಹುದು ಅಂತಕ್ಕಂಥ ವಿಚಾರವನ್ನು ರುದ್ರಾಕ್ಷಿ ಮಹಿಮೆಯಲ್ಲಿ ತಿಳಿಸಿರ್ತಕ್ಕಂಥದ್ದು. ಹಾಗೆ ಒಂದು ಮುಖದ ರುದ್ರಾಕ್ಷಿ, ಏಕಮುಖಿ ರುದ್ರಾಕ್ಷಿಯನ್ನು ಧರಿಸುವುದರಿಂದ ಯಾವ ರೀತಿ ಅನುಕೂಲ ಆಗ್ತಕ್ಕಂಥ ವಿಚಾರವನ್ನು ಈ ಒಂದು ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಏಕಮುಖಿ ರುದ್ರಾಕ್ಷಿ ಈಶ್ವರ ಸ್ವರೂಪದಾಗಿರ್ತಕ್ಕಂಥದ್ದು. ಇದರ ಅಧಿಪತಿ ರವಿ ಆಗಿರ್ತಕ್ಕಂಥದ್ದು. ಈ ರುದ್ರಾಕ್ಷಿಗೆ ಓಂ ರೀಂ ನಮ ಎಂಬ ಮಂತ್ರವನ್ನು ಪಠನೆ ಮಾಡಿ ಈ ಒಂದು ರುದ್ರಾಕ್ಷಿ ಧಾರಣೆ ಮಾಡುವುದರಿಂದ ಅನುಕೂಲ ಇರತಕ್ಕಂಥದ್ದು. ಹಾಗೆ ಇದರ ಇದರ ಧಾರಣೆಯಿಂದ ಎಲ್ಲ ರೀತಿಯ ಮನೋಭಿಲಾಷೆಗಳು, ಮನಸ್ಸಿನ ಆಸೆಗಳು ಈಡೇರ್ತಕ್ಕಂಥದ್ದಾಗಿರ್ತಕ್ಕಂಥದ್ದು. ಹಾಗೆ ಸಕಲ ಕಾರ್ಯಗಳು ಸಿದ್ಧಿಯಾಗ್ತಕ್ಕಂಥದ್ದು. ಹಾಗೆ ಇದರ ಧಾರಣೆಯಿಂದ ಆರೋಗ್ಯಕ್ಕೆ ಅಸ್ತಮ ಆಗಿರ್ಬೋದು, ಕ್ಷಯ, ಪಾರ್ಶ್ವವಾಯ, ಲಕ್ವಾಯ ಆಗಿರ್ತಕ್ಕಂಥದ್ದು, ಲಕ್ವ ಆಗಿರ್ತಕ್ಕಂಥದ್ದು, ಹೃದಯದ ತೊಂದರೆಗೆ ಹಾಗೂ ಮಾನಸಿಕ ಒತ್ತಡಕ್ಕೆ, ಹಾಗೆ ದೃಷ್ಟಿದೋಷ ಮತ್ತು ಮೂಳೆ ಮೂಳೆ ಮತ್ತು ಮೂಳೆ ನೋವು, ತಲೆನೋವು ವಾಸಿಯಾಗಿರ್ಲಿಕ್ಕೆ ವಾಸಿಯಾಗಲಿಕ್ಕೆ ಅನುಕೂಲ ಆಗ್ತಕ್ಕಂಥ ವಿಚಾರ ಆಗಿರ್ತಕ್ಕಂಥದ್ದು. ಹಾಗೆ ಒಂದು ಮುಖಿ ರುದ್ರಾಕ್ಷಿ ಅಧಿಕಾರಿಗಳು ಆಡಳಿತವನ್ನು ನಡೆಸ್ತಕ್ಕಂಥವರಿಗೆ, ಆಡಳಿತವನ್ನು ನಡೆಸ್ತಕ್ಕಂಥ ವ್ಯಕ್ತಿ ಧಾರಣೆ ಮಾಡುವುದರಿಂದ ಹೆಚ್ಚು ಅನುಕೂಲ ಹಾಗೂ ಸೌಲಭ್ಯ ಸಿಗ್ತಕ್ಕಂಥದ್ದಾಗಿರ್ತಕ್ಕಂಥದ್ದು. ಹಾಗೆ ಇವಿಷ್ಟು ವಿಚಾರ. ಹಾಗೆ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಯಾವುದೇ ವಿಚಾರಕ್ಕೆ ಕೆಳಗೆ ಬರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ನೇರ ಸ್ಪಷ್ಟ ಸರಳವಾಗಿ ತಿಳಿದುಕೊಳ್ಳಿಕ್ಕೆ ಅನುಕೂಲ ಆಗ್ತಕ್ಕಂಥದ್ದು. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಎರಡು ಮುಖದ ದ್ವಿಮುಖದ ರುದ್ರಾಕ್ಷಿ ಮಹಿಮೆ ವಿಚಾರವನ್ನು ತಿಳಿದುಕೊಳ್ಳೋಣ. ಅಲ್ಲಿವರೆಗೆ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.